ಸಮುದಾಯದ ಒಂದು ಕಸಬು ಏನಂದ್ರೆ ಕುರಿಯನ್ನ ಕಾಯ್ತಕ್ಕಂಥದ್ದು. ಕುರಿಯನ್ನ ಕೇವಲ ಒಂದೇ ಸಮುದಾಯದವರು ಕಾಯುವುದಿಲ್ಲ, ಎಲ್ಲ ಸಮುದಾಯಗಳಲ್ಲೂ ಯಾವ ಶೋಷಿತ ಸಮುದಾಯಗಳೋ ಅವು ವಿಶೇಷವಾಗಿ ಕುರಿಗಾರಿಕೆಯನ್ನ ಮಾಡಿಕೊಂಡು ಉಪಜೀವನವನ್ನ ಮಾಡ್ತಕ್ಕಂಥದ್ದು ಇತಿಹಾಸದ ಉದ್ದಕ್ಕೂ ನಮಗೆ ಗೊತ್ತಾಗುತ್ತದೆ. ಈಗೂ ಸಹಿತ ಹಲವಾರು ಸಮುದಾಯಗಳು ಕುರಿಗಾರಿಕೆ ಮೇಲೆ ಜೀವನವನ್ನು ನಡೆಸ್ಕೊಂಡು ಬಂದಿರ್ತಕ್ಕಂಥದ್ದು. ಆದ್ರೆ ಇವತ್ತು ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದ್ರೂ ಸಹಿತ ಈ ಕುರಿಯನ್ನ ಕಾಯ್ತಕ್ಕಂತ ಸಮೂಹಕ್ಕೆ ಕಾನೂನಿನ ರಕ್ಷಣೆಯನ್ನ ನೀಡಲಿಕ್ಕೆ ಆಳುವ ಸರ್ಕಾರಗಳು ವಿಫಲವಾಗಿದ್ದಾವೆ. ಯಾವುದೇ ಸರ್ಕಾರ ಇರ್ಬೋದು, ಇಲ್ಲಿವರೆಗೆ ನಮ್ಮನ್ನು ಆಳಿರ್ತಕ್ಕಂಥ ಸರ್ಕಾರಗಳು ಈ ಒಂದು ಏನು ಕುರಿಗಾರಿಕೆಯನ್ನು ಮಾಡ್ತಕ್ಕಂಥ ಸಮೂಹ ಮಳೆ ಅನ್ನದೆ, ಚಳಿ ಅನ್ನದೆ, ಬೇಸಿಗೆ ಅನ್ನದೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಹಿತ ಬೆಟ್ಟ ಗುಡ್ಡಗಳಲ್ಲಿ, ಅಡವಿಗಳಲ್ಲಿ ಕುರಿಯನ್ನ ಮೇಯಿಸ್ತಕ್ಕಂಥ ಈ ವರ್ಗಕ್ಕೆ ಕಾನೂನಿನ ರಕ್ಷಣೆಯನ್ನು ಕೊಡ್ಲಿಕ್ಕೆ ಸರ್ಕಾರಗಳು ವಿಫಲವಾಗಿದ್ದಾವೆ. ಹಾಗಾಗಿ ಕಾನೂನಿನ ರಕ್ಷಣೆಗೋಸ್ಕರ ಇವತ್ತು ನಾವಿಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಾಕೊಂಡಿದ್ದೀವಿ. ಯಾವ ಉದ್ದೇಶ? ಕುರಿ ಕಳ್ಳತನ ಆಗ್ತಾ ಇದ್ದಾವೆ, ಕುರಿಗಾರರ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ಕುರಿಗಾರರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸರ್ಕಾರದ ಸೌಲಭ್ಯಗಳು ದುರುಪಯೋಗ ಆಗ್ತಾ ಇದ್ದಾವೆ, ಕುರಿಗಾರರ ಕೊಲೆ ಪ್ರಕರಣಗಳು ಈ ರಾಜ್ಯದಲ್ಲಿ ನಡೆದಿದ್ದಾವೆ. ನಮ್ಮ ಬಾದಾಮಿ ತಾಲೂಕಿನ ಜಮ್ಮನಕಟ್ಟಿ ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕುರಿಗಾಯಿ ಹತ್ಯೆ ಆಯಿತು ಒಂದ್ ಎರಡ್ ಮೂರು ತಿಂಗಳ ಹಿಂದ್ಗಡೆ. ಕುರಿಗಾಯಿ ಮಳೆ ಲಕ್ಷ್ಮೀ ಕಳ್ಳಿಮಣಿ ಅಂತಕ್ಕಂಥ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರು. ಬೀದರ್ ಜಿಲ್ಲೆ ಹೀಗೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಕುರಿಯನ್ನ ಕಾಯ್ತಕ್ಕಂಥವ್ರಿಗೆ ಕೊಲೆ ಪ್ರಕರಣಗಳಾದ್ರೆ, ಇನ್ನೊಂದು ಅರಣ್ಯ ಅಧಿಕಾರಿಗಳಿಂದ ನಿರಂತರ ಕಿರುಕುಳ ಇದೆ. ಯಾವ ರೀತಿ ಅಂತಂದ್ರೆ, ಯಾಕೆ ಅಂತಂದ್ರೆ ಕಾಯ್ದೆ ಅರಣ್ಯ ಅಧಿಕಾರಿಗಳ ಪರವಾಗಿದ್ರೆ ಕುರಿಗಾಯಿಗಳ ಪರ ಕಾಯ್ದೆ ಇಲ್ಲ. ಗುಡ್ಡ ಬೆಟ್ಟ ಗುಡ್ಡಗಳನ್ನ ಬಿಟ್ಟು ಕುರಿಯನ್ನ ಮೇಯಿಸ್ಲಿಕ್ಕೆ ಆಗುವುದಿಲ್ಲ. ಯಾವತ್ತು ಬೆಟ್ಟ ಗುಡ್ಡಗಳಿದಾವೆ ಅವತ್ತೇ ಕುರಿಗಾರರು ತಮ್ಮ ಕುರಿಯನ್ನ ಕಾಯ್ತಾ ಇದ್ದಾರೆ. ಸ್ವತಂತ್ರ ಸಿಕ್ಕು ಈಗ ಎಪ್ಪತ್ತೇಳು ವರ್ಷ ಆಯ್ತು. ಬಂಧುಗಳೇ, ಇವೆಲ್ಲ ವಿಷಯಗಳನ್ನ ಇಟ್ಕೊಂಡು ನಾವು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದೀವಿ. ನಮಗೆ ಎರಡು ರೀತಿ ಸಮಸ್ಯೆಗಳಿದಾವೆ. ಒಂದು ಕಾಯ್ದೆಯ ಹೋರಾಟ ಆದ್ರೆ ಇನ್ನೊಂದು ಸ್ಥಳೀಯ ಸಮಸ್ಯೆಗಳಿದಾವೆ. ತಮ್ಗೆಲ್ಲ ಗೊತ್ತಿರಬಹುದು ಸ್ಥಳೀಯ ಸಮಸ್ಯೆಗಳೇನು. ನಮ್ಮ ಜಮಖಂಡಿ ತಾಲೂಕಿನಲ್ಲಿ ವಿಶೇಷವಾಗಿ ಸಾವಳಗಿ ಭಾಗದಲ್ಲಿ, ತೊದಲಬಾಗಿ ಭಾಗದಲ್ಲಿ ಕುರಿಗಾರರು ಅರಣ್ಯ ಪ್ರದೇಶದಲ್ಲಿ ಮೇಯಿಸ್ಲಿಕ್ಕೆ ಹೋದ್ರೆ ಅವರಿಗೆ ಮೇಯಿಸ್ಲಿಕ್ಕೆ ಅವಕಾಶವನ್ನ ಅರಣ್ಯ ಅಧಿಕಾರಿಗಳು ನೀಡ್ತಾ ಇಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಬೇರೆ ಬೇರೆದವರು ಮನವಿ ಕೊಟ್ಟಿದ್ದೀವಿ. ಆದ್ರೂ ಸಹಿತ ಇಲ್ಲಿವರೆಗೆ ಮೇಸ್ಕೊಂಡ್ ಬರ್ಲಿಕ್ಕೆ ಯಾವುದೇ ತಕರಾರಿಲ್ಲ. ಈಗ ಮಾತ್ರ ತಕರಾರುಗಳಾಗ್ತಾ ಇದಾವೆ. ಅದನ್ನು ಸಹಿತ ಬಗೆಹರಿಸ್ಬೇಕಂತೇಳಿ ಮಾನ್ಯ ಎ ಸಿ ಅವ್ರ ಮುಖಾಂತರ ಇವತ್ತು ನಾವು ಮನವಿಯನ್ನ ಮಾಡ್ಲಾರಿದ್ದೀವಿ. ಬಂಧುಗಳೇ, ನಾವು ಸರ್ಕಾರಕ್ಕೆ ಅಭಿನಂದನೆ ಹೇಳಬೇಕು ಈಗಿರ್ತಕ್ಕಂಥ ಸರ್ಕಾರಕ್ಕೆ. ಯಾಕೆ ಅಂತಂದ್ರೆ ಕುರಿಗಾರರಿಗೆ ಒಂದು ಕಾಯ್ದೆಯನ್ನ ಮಾಡ್ತೀವಿ ಅಂತೇಳಿ ಮಾಡ್ಬೇಕಂತ ನಮ್ಮ ಆಗ್ರಹ ಏನಿದೆ ಅದಕ್ಕೆ ಸರ್ಕಾರ ಸ್ಪಂದಿಸಿದೆ.
ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಬಿಲ್ ಇದೆ. ನಿಮ್ಮ ಕುರಿಗಾರರಿಗೆ ಏನೇನು ಸಿಗಬೇಕು, ಏನೇನು ಸಿಗಬೇಕು, ಏನೇನು ಇರಬೇಕು ಅಂತಕ್ಕಂಥದ್ದು ಈಗಾಗಲೇ ಸರ್ಕಾರದ ಮುಂದೆ ಒಂದು ಬಿಲ್ ಅನ್ನ ಇದೆ, ಮಸೂದೆ ಇದೆ. ಇಡೀ ಕುರಿಗಾರ ಸಮೂಹವನ್ನ ರಕ್ಷಣೆ ಮಾಡಲಿಕ್ಕೆ ಸರ್ಕಾರದ ಉದ್ದೇಶ ಇದೆ. ನಿಮ್ಮ ಬೆಟ್ಟ ಗುಡ್ಡಗಳಲ್ಲಿ ಮೇಯಿಸ್ಲಿಕ್ಕೆ ಅವಕಾಶ ಇರ್ಬೋದು, ನಿಮಗೆ ನಿಮ್ಮ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆ ಆಗಿರ್ಬೋದು, ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ಆಗಿರ್ಬೋದು, ಮನೆ ಹಂಚಿಕೆ ಆಗಿರ್ಬೋದು, ನಿಮ್ಮ ಲಸಿಕೆಗಳಾಗಿರ್ಬೋದು, ಕಾನೂನಿನ ನೆರವು ಆಗಿರ್ಬೋದು, ಎಲ್ಲಾ ರೀತಿಯಾಗಿರ್ತಕ್ಕಂಥ ನೆರವನ್ನ ನೀಡಲಿಕ್ಕೆ ಸರ್ಕಾರ ತಮ್ಮ ಮಟ್ಟದಲ್ಲಿ ಒಂದು ಮಸೂದೆಯನ್ನು ಸಿದ್ಧಪಡಿಸಿಕೊಂಡಿದೆ. ಆದ್ರೆ ಆ ಮಸೂದೆಯನ್ನ ಅಂಗೀಕಾರ ಮಾಡಬೇಕಾಗಿರ್ತಕ್ಕಂಥದ್ದು ಈಗ ನಮ್ಮ ಮುಂದಿರ್ತಕ್ಕಂಥ ಹೋರಾಟದ ಮುಖ್ಯವಾದ ಉದ್ದೇಶ. ಮುಂಬರ್ತಕ್ಕಂಥ ಅಧಿವೇಶನ ಏನು ಆಗಸ್ಟ್ ನಲ್ಲಿ ನಡೀತದೆ, ಆ ಒಂದು ಅಧಿವೇಶನದಲ್ಲಿ ಸರ್ಕಾರ ಈ ಮಸೂದೆಯನ್ನ ಅಂಗೀಕಾರ ಮಾಡಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕುರಿಗಾಯಿಗಳನ್ನ ರಕ್ಷಣೆ ಮಾಡಬೇಕಂತ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಕುರಿಗಾಯಿ ಕುಟುಂಬದಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು, ಕುರಿಗಾರರ ಮೇಲೆ ವಿಶೇಷ ಕಾಳಜಿಯನ್ನು ಹೊಂದಿರತಕ್ಕಂಥ ಮುಖ್ಯಮಂತ್ರಿಗಳು ಮಾತ್ರ ಇದರಲ್ಲಿ ಮಾಡ್ಲಿಕ್ಕೆ ಸಾಧ್ಯ, ಇನ್ನುಳಿದವರಿಂದ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಮ್ಗೆಲ್ಲ ಅನಿಸ್ತಾ ಇದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳ ನಿಜವಾದ ಕುರಿಗಾಯಿಗಳಿಗೆ ಏನಾದರೂ ನೀಡುವುದರಿಂದ ಅದು ಕಾನೂನಿನ ಬಲವನ್ನು ನೀಡಬೇಕಂತ ನಮ್ಮ ಮನವಿ ಇದೆ. ಹಾಗಾಗಿ ಈ ಪ್ರತಿಭಟನಾ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಶಾಂತತೆಯನ್ನು
ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯಗಳು, ಹಲ್ಲೆ, ಕೊಲೆ ಪ್ರಕರಣಗಳು ಬಹಳಷ್ಟು ಆಗ್ತಾ ಇರೋದ್ರಿಂದ ಹಲವಾರು ವರ್ಷಗಳಿಂದ ಏನು ಕುರಿಗಾಯಿಕೆ ವೃತ್ತಿಯನ್ನ ಮಾಡ್ತಕ್ಕಂಥ ಏನು ಶೋಷಿತ ಸಮುದಾಯಗಳಿದಾವೆ, ಆ ಶೋಷಿತ ಶೋಷಿತ ಸಮುದಾಯಗಳಿಗೆ, ಕುರಿಗಾಯಿಗಳಿಗೆ ಕಾನೂನಿನ ರಕ್ಷಣೆ ಕೊಡಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಬಂದಿದ್ದೀವಿ. ಈಗ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಮಸೂದೆ ಇದೆ. ಪಶುಸಂಗೋಪನಾ ಇಲಾಖೆ ಒಂದು ಅದ್ಭುತವಾಗಿರ್ತಕ್ಕಂಥ ಕುರಿಗಾಯಿಗಳ ಸಮೂಹವನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಮಸೂದೆಯನ್ನು ಸಿದ್ಧಪಡಿಸಿಕೊಂಡಿದೆ. ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಆ ಮಸೂದೆಯನ್ನ ಕಾನೂನಾಗಿ ಮಾರ್ಪಡಿಸಿ ಜಾರಿಗೊಳಿಸಬೇಕಂತ ನಾವು ಇವತ್ತು ಜಮಖಂಡಿ ಉಪವಿಭಾಗಾಧಿಕಾರಿ ಕಚೇರಿ ಮುಂದೆ ಕುರಿಗಳ ಸಹಿತ ಎಲ್ಲಾ ಕುರಿಗಾಯಿಗಳ ಬಂಧುಗಳನ್ನು ಕರ್ಕೊಂಡು ಪ್ರತಿಭಟನೆ ಮಾಡಿದ್ವಿ.
ಈ ಈ ಸರ್ಕಾರಕ್ಕೆ ಒತ್ತಾಯ ಏನು ಮಾಡ್ತಾ ಇದ್ದೀರಿ? ಏನು ಕಾಯ್ದೆ ಕಾನೂನು ಏನಿತ್ತು, ಬೇಡಿಕೆ ಏನಿತ್ತು ಮತ್ತು ವಿವಿಧ ಬೇಡಿಕೆ ಅದಾವ ಅಂತ ಅಂದ್ರಲ್ಲ, ಯಾವ ಬೇಡಿಕೆ ಅದಾವ?
ಈಗಾಗಲೇ ಕುರಿಗಾಯಿಗಳ ಬೇಡಿಕೆಗಳೇನಿದ್ವು ಅಂತಂದ್ರೆ, ಒಂದು ಅವ್ರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳು, ಎರಡನೇದು ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು. ಉದಾಹರಣೆಗೆ ಗುಡ್ಡಗಾಡಿನಲ್ಲಿ ಮೇಯ್ಸಕ್ಕೆ ಅವಕಾಶ ಇಲ್ಲ, ಅವ್ರ ಎಜುಕೇಶನ್ ಆಗಿರ್ಬೋದು, ಅವರ ಒಂದು ಹೆಲ್ತ್ ವಿಚಾರ ಆಗಿರ್ಬೋದು, ಅವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ಲಸಿಕೆಗಳ ವಿಚಾರ ಆಗಿರ್ಬೋದು, ಕಾನೂನಿನ ನೆರವು ಆಗಿರ್ಬೋದು, ಆಮೇಲೆ ಪೊಲೀಸ್ ಇಲಾಖೆ ಬೆಂಬಲ ಆಗಿರ್ಬೋದು, ಅವ್ರ ಮೇಲ್ದ ಕಳ್ಳತನ ಅತ್ಯಾಚಾರ ಪ್ರಕರಣಗಳಾದಾಗ ಅದನ್ನ ಯಾವ ರೀತಿಯಾಗಿ ಶೀಘ್ರವಾಗಿರ್ತಕ್ಕಂಥ ನ್ಯಾಯದಾನ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ನಾವೇನು ಹಲವಾರು ಬೇಡಿಕೆಗಳಿದ್ದವು, ಆ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿರ್ತಕ್ಕಂಥ ಒಂದು ಕಾಯ್ದೆಯ ರೂಪವನ್ನ ಸರ್ಕಾರ ನೀಡಲಿಕ್ಕೆ ಸಿದ್ಧ ಆಗಿದೆ. ಈಗಾಗಲೇ ಮಸೂದೆ ಇದೆ. ಆ ಮಸೂದೆಯನ್ನ ಮುಂಬರ್ತಕ್ಕಂಥ ಅಧಿವೇಶನದಲ್ಲಿ ಸದನದಲ್ಲಿ ಚರ್ಚೆಯಾಗಿ ಕುರಿಗಾಯಿಗಳ ಸಮೂಹವನ್ನ ರಕ್ಷಣೆ ನೀಡಬೇಕು ಅಂತಕ್ಕಂಥದ್ದು ನಮ್ಮ ಸ್ವತಂತ್ರ ಸಿಕ್ಕ ಇಷ್ಟು ವರ್ಷ ಆದರೂ ಕುರಿಗಾಯಿ ಬಂಧುಗಳಿಗೆ ಅರಣ್ಯದಲ್ಲಿ ಮೇಯಿಸಲಿಕ್ಕೆ ಅವಕಾಶನೇ ಇಲ್ಲ.
ಅವರು ಕುರಿಗಾಯಿಗೆ ಬಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಕಾನೂನು ಪ್ರಕಾರ ಮಾತಾಡ್ತಾರೆ. ನಾವು ಇಲ್ಲ, ನಮ್ಮ ಅಜ್ಜ ಮುತ್ತಿಯಾರ ಕಾಲದಿಂದ ಕುರಿ ಮೇಯ್ಸ್ಕೊತ್ ಬಂದಿವಿ ಅಂತ ನಾವು ಮಾತಾಡ್ತೀವಿ. ಆದ್ರೆ ಕಾನೂನಿನ ರೂಪ ಕೊಟ್ರೆ ಆ ಒಂದು ಸಮೂಹ, ಆ ವೃತ್ತಿಯನ್ನ ಮಾಡ್ತಕ್ಕಂಥವ್ರು ಒಂದು ಏನಂತಂದ್ರೆ ಅವ್ರಿಗೆಲ್ಲರಿಗೂ ರಕ್ಷಣೆ ಸಿಗ್ತೈತೆ ಅಂತಕ್ಕಂಥ ವಿಚಾರ.